ನಾನು ಬೇಕು ಅಂತ ವಿಜಯನಗರ ಶಾ ವಿಜಯನಗರ ಶಾಸಕ ಕೊಟ್ಟಿದ್ದೀನಿ ಅವ್ರು ಏನ್ ಅಂದ್ರೆ ನಾನು ಬೆಂಗಳೂರು ಮಂತ್ರಿ ಆದ್ಮೇಲೆ ಬೆಂಗಳೂರು ಅಧೋಗತಿ ಆಗೋಗಿದೆ ನಾನಂತ ಇದೆ ಸ್ಟೇಟ್ಮೆಂಟ್ ನಾನು ರಾಜರಾಜ್ ನಗರ್ ಕೊಟ್ಟಿದ್ದೀನಿ ಇವ್ರಿಗೆ ಅಶೋಕ್ ಆಶ್ ಕೊಟ್ಟಿದ್ರೆ ಕೊಟ್ಟಿದ್ದೀನಿ ಬಿಜೆಪಿ ತಾಸಿನ ಕೊಟ್ಟಿದ್ದೀನಿ ಎಲ್ಲರಿಗೂ ಇದು ಡಿಸ್ಟರಿ ಗ್ರಾಂಟ್ ಅದು ಉಪಮುಖ್ಯಮಂತ್ರಿಗಿದ್ದಂತ ಡಿಸಿ ಮಿನಿಸ್ಟರ್ ಇದ್ದಂತ ಡಿಸ್ಟರಿ ಗ್ರಾಂಟ್ ನಾನು ಅವ್ರು ಅಧೋಗತಿ ಆಗಿದೆ ಅಂತ ಹೇಳಿದ್ರಲ್ಲ ಸ್ವಲ್ಪ ನೋಡೋಣ ಏನು ಅದೋಗತಿ ಆಗಿದೆ ಅಂತ ನಾನು ಅವ್ರ ಕ್ಷೇತ್ರ ಅವ್ರ ಪಾಪ್ಯುಲೇಷನ್ ಎಲ್ಲ ನನಗೆ ಗೊತ್ತಿದೆ ನಾನು ನೋಡ್ತೀನಿ ಏನು ಅಧೋಗತಿ ಆಗಿದೆ ಏನ್ ಪ್ರಾಬ್ಲಮ್ ಅಂತ ನೋಡ್ತೀನಿ ನಿಮ್ಮ ಶ ಶಾಸಕರು ಹೇಳಿದ್ದಾರೆ ಅಭಿವೃದ್ಧಿ ಕಾರ್ಯಕ್ಕೆ ಗ್ರಾಂಟ್ ಇಲ್ಲ ದುಡ್ಡು ಬರ್ತಾ ಇಲ್ಲ ಅಂತ ಗವಿ ಹೋಗಿ ಸರ್ ಹಿಂದೆ ಇದಕ್ಕೆ ಮಾತಾಡ್ಬೋದು ಏನೋ ದಟ್ಟಾಚಾರ ಇರ್ಬೋದು ಅಷ್ಟೇ ಹಂಗಂತ ಅನ್ಬಿಟ್ಟು ಬೇರೆ ಪ್ರೊಸೀಜರ್ ಇದೆ ಕೇಳ್ತಾರೆ ಎಲ್ಲೂ ಕೋಟಿಗ್ ತಗೊಂಡ್ಬರ್ತಾರೆ ಕೋಟಿ ಕೊಡಕ್ಕಾಗತ್ತ ಯಾರು ನೂರೂರು ಕೋಟಿ ಕೊಡೋಕ್ಕಾಗಲ್ಲ ಐವತ್ತು ಕೋಟಿ ಕೊಡಕ್ಕ ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಕೊಡ್ಬೋದು ಏನ್ ಕೊಡ್ಬೋದು ಅಂತ ಒಂದು ಲೆಕ್ಕಾಚಾರ ಇದೆ ಆ ಲೆಕ್ಕಾಚಾರದ ಮೇಲೆ ನಾವು ಕೊಡ್ತೀವಿ ಶಾಸಕರ ಖರೀದಿ ಆಗ್ತಿದೆ ಸರ್ ಸುಳಿ ನೋಡ್ರಿ ನೀವು ಮಾಧ್ಯಮದವರು ಚರ್ಚೆ ಮಾಡ್ಲಲ್ಲ ನಾನು ನಿಮ್ನೆ ಅಕ್ಯೂಸ್ ಮಾಡ್ತಾ ಇದ್ದೀನಿ ಎತ್ತಾಳು ಒಂದು ಸಾವಿರ ಕೋಟಿ ರೂಪಾಯಿ ಖರೀದಿ ಒಂದು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಹೇಳಿದ್ಮೇಲೆ ನೀವು ಯಾಕೆ ಡಿಬೇಟ್ ಮಾಡ್ತಾ ಇಲ್ಲ ವೈ ಯು ಆರ್ ನಾಟ್ ಡಿಬೇಟಿಂಗ್ ಅವ್ರು ಹೇಳಿದ್ರು ಇಲ್ಲ ಬಿಜೆಪಿ ಹಾಕಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಫಸ್ಟ್ ಒಂದು ಸಾವಿರ ಕೋಟಿ ರೂಪಾಯಿ ಅಂತ ಎತ್ತಾಳು ಹೇಳಿದ್ಮೇಲೆ ನೀವು ಚರ್ಚೆ ಮಾಡಿ ಫಸ್ಟ್ ಎಲ್ಲಿಂದ ಬಂತು ಯಾರು ಬಂತು ಯಡಿಯೂರಪ್ಪ ಅವ್ರ ಮನೇಲಿ ಇದ್ಯಾವನ್ ಅಶೋಕ್ ಮನೆಯಲ್ಲಿ ಇದ್ಯಾ ವಿಜೇಂದ್ರ ಮನೇಲಿ ಇದ್ಯಾ ಅಶ್ವತ್ ನಾರಾಯಣ ಮನೇಲಿ ಇದ್ಯಾ ಕುಮಾರಸ್ವಾಮಿ ಮನೇಲಿ ಇದ್ಯಾ ಎಲ್ಲಿದೆ ಅಂತೇಳಿ ಫಸ್ಟ್ ನೀವು ಚರ್ಚೆ ಮಾಡ್ಬೇಕಿದ್ರಲ್ಲ ಸುಮ್ ಸುಮ್ಮನೆ ಒಬ್ಬ ಬರೀಷ್ಟು ಅವ್ರ ಮೇಲೆ ಬೇರೆ ಅಲಿಗೇಷನ್ ಮಾಡತ್ತ ಇಲ್ಲ ಅವನೇನು ನೋಟಿಸ್ ಕೊಟ್ಟ ಬಿಜೆಪಿಯವರು ಫಸ್ಟ್ ಅಲ್ಲಿಂದ ಶುರು ಆಗಿದೆ ಆಮೇಲೆ ನೋಡಿ ಅವ್ರು ಏನೇನು ಇದ್ಯೋ ಮಾತಾಡ್ತೀವಿ ನಾವು ಎಲ್ಲರಿಗೂ ಕೂಡ ನಾನು ಹಿಂದೆ ಬೆಂಗಳೂರು ಸಿಟಿ ಭಾರತ ಅಂತ ಬಂದಿದ್ರು ನಾನೇ ನಮಗೆ ಪೊಲೀಸ್ ಕಮಿಷನ್ ಮಾತಾಡ್ಕೊಳ್ತೀನಿ ನಾವು ಎಲ್ಲ ಪಾಪ ವರ್ತನ್ಗೂ ಒಳ್ಳೆ ಕೆಲಸ ಮಾಡೋರಿಗೆ ಯಾರಿಗೂ ಹರಾಸ್ಮೆಂಟ್ ಆಗ್ಬಾರ್ದು ಅದು ನಮ್ಮ ಡ್ಯೂಟಿ ನಾವು ಅದನ್ನ ಸೆಪ್ರೇಟ್ ಒಬ್ಬೊಬ್ಬರು ನೂರೂರು ಕೋಟಿ ತೊಗೊಂಡ್ಬರ್ತಾರೆ ಅನಂತ ನೂರೂರು ಕೋಟಿ ಕೂಡ ಯಾರು ನೂರೂರು ಕೋಟಿ ಆಗಲ್ಲ ಐವತ್ತು ಕೋಟಿ ಕೊಡಕ್ಕ ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಕೊಡ್ಬೋದು ಏನ್ ಕೊಡ್ಬೋದು ಅಂತ ಒಂದು ಲೆಕ್ಕಾಚಾರ ಇದೆ ಆ ಲೆಕ್ಕಾಚಾರದ ಮೇಲೆ ನಾವು ಕೊಡ್ತೀವಿ ಶಾಸಕರ ಖರೀದಿ ಆಗ್ತಿದೆ ನೋಡ್ರಿ ನೀವು ಮಾಧ್ಯಮದವರು ಚರ್ಚೆ ಮಾಡ್ತಾ ಇಲ್ಲ ನಾನು ನಿಮ್ನೆ ಅಕ್ಯೂಸ್ ಮಾಡ್ತಾ ಇದೀನಿ ಎತ್ತಾಳು ಒಂದು ಸಾವಿರ ಕೋಟಿ ರೂಪಾಯಿ ಖರೀದಿ ಒಂದು ಸಾವಿರ ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ಹೇಳಿದ್ಮೇಲೆ ನೀವ್ಯಾಕೆ ಯಾಕೆ ಡಿಬೇಟ್ ಮಾಡ್ತಾ ಇಲ್ಲ ವೈ ಯು ಆರ್ ನಾಟ್ ಡಿಬೇಟಿಂಗ್ ಅವ್ರು ಹೇಳೋದು ಇಲ್ಲವ ಬಿಜೆಪಿ ಹಾಕಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಫಸ್ಟು ಒಂದ್ ಸಾವಿರ ಕೋಟಿ ರೂಪಾಯಿ ಅಂತ ಯತ್ನಾಡ್ ಹೇಳಿದ್ಮೇಲೆ ನೀವು ಚರ್ಚೆ ಮಾಡಿ ಫಸ್ಟು ಎಲ್ಲಿಂದ ಬಂತು ಯಾರು ಬಂತು ಯಡಿಯೂರಪ್ಪ ಅವ್ರ ಮನೇಲಿ ಇದ್ಯಾ ಅಶೋಕ್ ಮನೇಲಿ ವಿಜೇಂದ್ರ ಮನೇಲಿದ್ಯಾ ಅಶ್ವಥ್ ನಾರಾಯಣ ಮನೇಲಿ ಇದ್ಯಾ ಕುಮಾರಸ್ವಾಮಿ ಮನೇಲಿ ಇದೆಯಾ ಎಲ್ಲಿದೆ ಅಂತೇಳಿ ಫಸ್ಟ್ ನೀವು ಚರ್ಚೆ ಮಾಡ್ಬೇಕಿದ್ರಲ್ಲ ಸುಮ್ಮ ಸುಮ್ಮನೆ ಒಬ್ಬೊಬ್ಬನಿಷ್ಟು ಅವ್ರ ಮೇಲೆ ಬೇರೆ ಅಲಿಗೇಷನ್ ಮಾಡುತ್ತಾ ಇಲ್ಲ ಅವನೇನು ನೋಟಿಸ್ ಕೊಟ್ಟ ಬಿಜೆಪಿಯವರು ಅಲ್ಲಿಂದ ಶುರು ಆಗ್ತದೆ ನಾಳೆ ಬಾರ್ ಅಸೋಸಿಯೇಷನ್ ಬಂದಿದೆ ಸರ್ ಅತಿ ತುಂಬಾಕು ವಿರುದ್ಧ ಕ್ರಮ ಕೈಗೊಳ್ಳುವ ನೋಡಿ ಅವ್ರು ಏನೇನು ಹೋಗಿದ್ಯೋ ಕೊಟ್ಟಿದ್ದೇನೆ ಅನ್ನ ನಾವು ಎಲ್ಲರಿಗೂ ಕೂಡ ನಾನು ಹಿಂದೆ ಬೆಂಗಳೂರು ಸಿಟಿ ಮಹಾರಾಷ್ಟ್ರ ಅಂತ ಬಂದಿದ್ರು ನಾನೇ ಕಮ್ಮಿ ಪೊಲೀಸ್ ಕಮಿಷನರ್ ಕೆಲಸ ಮಾತಾಡ್ ಮಾಡ್ತೀವಿ ನಾವು ಎಲ್ಲ ಒಬ್ಬ ವರ್ತನ್ರು ಒಳ್ಳೆ ಕೆಲಸ ಮಾಡೋರಿಗೆ ಯಾರಿಗೂ ಹರಾಸ್ಮೆಂಟ್ ಆಗ್ಬಾರ್ದು ಅದು ನಮ್ಮ ಡ್ಯೂಟಿ ನಾವು ಅದನ್ನ ಸೆಪ್ರೇಟ್ ಮಾಡಿ